ಹೆತ್ತ ಅಮ್ಮನಿಂದಲೇ ಮಗಳ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಲವಂತವಾಗಿ ಮಗಳನ್ನ ಕರೆದುಕೊಂಡು ಹೋಗಿ ಕೊಲೆ ಮಾಡಿದ್ದಾಳೆ ಪಾಪಿ ತಾಯಿ. ಜೂನ್ ಐದನೇ ತಾರೀಕು ಮಗಳನ್ನ ತಾಯಿ ಶ್ವೇತಾ ಕರೆದುಕೊಂಡು ಹೋಗಿದ್ದಾರೆ. ಆ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಬೆಂಗಳೂರಿನ ನೆಲಮಂಗಲದಲ್ಲಿ ರಘು ಶ್ವೇತಾ ದಂಪತಿ ನೆಲೆಸಿದ್ರು. ತಾಯಿ ಜೊತೆ ಹೋಗಕ್ಕೆ ಮಗಳು ಒಪ್ಕೊಂಡಿಲ್ಲ. ಅಪ್ಪ ಅಪ್ಪ ಅಂತ ಹತ್ರು ಕೂಡ ಬಿಟ್ಟಿಲ್ಲ ತಾಯಿ. ಕರೆದುಕೊಂಡು ಹೋಗಿ ಕಿರಾತಕಿ ಬೆಂಗಳೂರಿನಿಂದ ಮಗ ಮಗುವನ್ನ ಕರ್ಕೊಬಂದು ನಿನ್ನೆ ಕೊಂದೇ ಬಿಟ್ಟಿದ್ದಾಳೆ. ಹುಟ್ಟೂರು ಚನ್ನರಾಯಪಟ್ಟಣ ತಾಲೂಕು ಚಿನ್ನೇನಹಳ್ಳಿ ಜಿನ್ನೇನಹಳ್ಳಿ ಕೊಪ್ಪಲಿನಲ್ಲಿ ಹತ್ಯೆ ಮಾಡಿದಾಳೆ. ಕೊಂದ್ ಹಾಕಿದ್ದಾಳೆ ಮಗಳನ್ನ. ಮಗಳನ್ನ ನೀರ್ನಲ್ಲೇ ಮುಳುಗಿಸಿ ಕೊಂದ್ ಹಾಕಿದಾಳೆ. ಮರಣೋತ್ತರ ಪರೀಕ್ಷೆಯ ಬಳಿಕ ಮಗು ಮೃತದೇಹವನ್ನ ಹಸ್ತಾಂತರ ಮಾಡಿದ್ದಾರೆ. ಆಕೆಯ ಹೊಟ್ಟೆಯಿಂದಲೇ ಕರುಳ ಬಳ್ಳಿಯನ್ನ ಕತ್ತರಿಸ್ಕೊಂಡು ಮಗು ಆಚೆ ಬಂದು ಅಮ್ಮ ಅಂತ ಕರೆದಿತ್ತು. ಈಕೆ ನನ್ನಮ್ಮ ಅಂತ ಗುರುತಿಸುವಷ್ಟರ ಮಟ್ಟಿಗೆ ಬೆಳೆಸಿ ಅವರಿಬ್ಬರ ನಡುವೆ ಅದ್ ಏನೇನ್ ಗಲಾಟೆ ಆಗಿತ್ತೋ ಏನೋ ಗೊತ್ತಿಲ್ಲ. ಅವಳು ಇನ್ನೆಂತ ಕ್ರೂರಿ ಇರ್ಬೋದು ನೋಡಿ. ಅಪ್ಪ ಅಪ್ಪ ಅಂತ ಕರೆದಿದೆ, ಅವರಿಬ್ಬರ ನಡುವೆ ಯಾವ ಪ್ರಮಾಣದಲ್ಲಿ ಜಗಳ ಆಗಿತ್ತೋ ಮತ್ತೊಂದೋ ಮಗದೊಂದೋ ಗೊತ್ತಿಲ್ಲ. ಬಟ್ ಆ ಸಿಟ್ಟನ್ ತಗೊಂಡೋಗಿ ಮಗಳನ್ನ ನೀರಲ್ಲಿ ಮುಳುಗಿಸಿ ಕೊಲ್ಲುವ ಪ್ರಮಾಣದಲ್ಲಿ ಆಕೆಯ ಒಂದ್ ರೀತಿ ಮನ್ಸು ಬದಲಾಗ್ಬಿಟ್ಟೆ ಬದಲಾಗ್ಬಿಟ್ಟಿದೆ ಅಂದ್ರೆ ತಾಯಿ ಮನ್ಸು ಅದು ನಿಜಕ್ಕೂ. ಹೇಳಿದ್ನಲ್ಲ, ಒಂಬತ್ತು ತಿಂಗಳು ಹೊಟ್ಟೆ ಒಳಗಿರೋ ಮಗು ಆಚೆ ಬರ್ಬೇಕಾದ್ರೆ ಆ ಕರುಳು ಬಳ್ಳಿಯನ್ನ ಕತ್ತರಿಸ್ಕೊಂಡು ಅಮ್ಮ ಅಂತ ಕಿರ್ಚಿರುತ್ತೆ. ಅದ್ಯಾವ್ದು ಆಕೆಗೆ ನೆನಪೇ ಆಗ್ಲಿಲ್ವಾ? ಆ ಪುಟಾಣಿ ಮಗ್ಳನ್ನ ಅಪ್ಪ ಅಂತ ಕರ್ದಿದೆ ತಪ್ಪ ಹಾಗಾದ್ರೆ ಅದು.